ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಬರೀ ಅವರಿಗೆ ಜನ ನೆಮ್ಮದಿಯಾಗಿದ್ರೆ ಅವ್ರನ್ನ ಏನಾನ ಮಾಡಿ ಒಡೆದು ಜನಗಳ ಸಮಾಜವನ್ನ ಒಡೆದು ಆಳುವಂತಹದ್ದು, ಮತ ಗಳಿಸುವಂತಹದ್ದು ಬಿಜೆಪಿಯವರ ಸಂಸ್ಕೃತಿ ಆಗ್ಬಿಟ್ಟಿದೆ. ಅವರಿಗೆ ಬರೀ ಭಾವನೆಗಳನ್ನ ಕೆದುಕೋದು, ಅದರ ಮುಖಾಂತರ ರಾಜಕೀಯ ಮಾಡೋದು, ವೋಟ್ ಗಳಿಸೋದು, ಅದರಿಂದ ಅವರು ಏಳಿಗೆ ಆಗ್ಬೇಕೇ ಹೊರತು ಇನ್ನ ಜನಗಳಿಗೆ ಕಲ್ಯಾಣ ಮಾಡೋದಕ್ಕೆ ಆಗೋದಿಲ್ಲ. ಅವ್ರ ಕೈಲಿ ಜನಕ್ಕೆ ಒಳ್ಳೆ ಆಡಳಿತ ಕೊಡೋದಕ್ಕೆ ಆಗೋದಿಲ್ಲ. ಇನ್ನೇನಿದ್ರು ಕೂಡ ಮನಸ್ಸುಗಳನ್ನ ಒಡೆದು ಅದರಲ್ಲಿ ಅವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥದ್ರಲ್ಲಿ ಪರಿಣಿತರಿದ್ದಾರೆ. ಹಾಗಾಗಿ ಅವರು ಇವತ್ತು ದೇಶದಲ್ಲಿ ಎಷ್ಟು ಬೆಲೆ ಏರಿಕೆ ಆಗಿದೆ, ಆ ಬೆಲೆ ಏರಿಕೆ ಹೊಡೆತ ಜನಸಾಮಾನ್ಯರ ಮೇಲೆ ಬಿದ್ದಿದೆ. ಆ ಜನಗಳ ಜೀವನದ ಕಷ್ಟದ ವಿಷಯಗಳನ್ನ ಮುಚ್ಚಿಟ್ಟು ಭಾವನೆಗಳ ಜೊತೆ ರಾಜಕೀಯ ಮಾಡೋದನ್ನ ಅವರು ಕಲ್ತಿದ್ದಾರೆ. ಅವರು ಇರೋದೇ ಸಮಾಜವನ್ನ ಒಡಿಲಿಕ್ಕೆ. ನಾವು ಸಮಾಜವನ್ನ ಒಂದುಗೂಡಿಸಿ ಸಮಾಜ ಕಟ್ಟುವಂತ ಕೆಲಸ ನಾವು ಮಾಡ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.